ಗುರುಗಳೇ, ಈಗ ನಾವು ಚಕ್ರತೀರ್ಥದಲ್ಲಿ ಹೊರಟಿದ್ವಿ.
ಹಾಂ.
ಅಲ್ಲಿ ಯಂತ್ರಧಾರಕ ಸಮ್ಮುಖದಲ್ಲಿ ಚಕ್ರತೀರ್ಥ ಅದು. ಆ ಚಕ್ರತೀರ್ಥದಲ್ಲಿ
ಹ್ಞೂ.
ಲಿಂಗದಳ್ಳಿ ಬಡೇ ಸಾಬ್ರು ಸ್ನಾನ ಮಾಡ್ತಾರೆ.
ಹಾಂ. ಹಾಂ.
ಸ್ನಾನ ಮಾಡಿ ಏಳ ಮುಂದೆ ಒಂದು ಕಲ್ಲು ಬಿದ್ದಿರ್ತದೆ.
ಹಾಂ.
ಆ ಕಲ್ಲಿನ ಮೇಲೆ ಶ್ರೀರಾಮ ಅಂತ ಬರೆದಂತ ಹೆಸರು.
ಓಹೋ.
ಅದನ್ನೇ ಅವ್ರು ಅಂಕಿತವಾಗಿ ಇಟ್ಕೊಳ್ತಾರೆ. ಯಂತ್ರಧಾರಕನ ಅನುಗ್ರಹ ನಂಗೆ ಶ್ರೀರಾಮ ಅಂತ ಸಿಕ್ಬಿಡ್ತು.
ಹ್ಞೂ. ಹ್ಞೂ.
ಇಲ್ಲಿ ರಾಮಾವಧೂತರು ಅಂತ ಅವ್ರ ಗುರುಗಳು, ಅವಧೂತ ಗುರುಗಳು ಇರ್ತಾರೆ.
ಹ್ಞೂ.
ಶ್ರೀರಾಮ ಅಂತ ಅಂಕಿತ ಸಿಕ್ಕ ಮೇಲೆ ಅದೇ ಅಂಕಿತದಲ್ಲೇ ನಿಮಗೆ ಹಾಡುಗಳು ರಚನೆ ಮಾಡ್ತಾರೆ. ಸುಳಾದಿ, ಉಗಾಭೋಗ, 700 ಕೀರ್ತನೆಗಳನ್ನು ರಚನೆ ಮಾಡ್ತಾರೆ.
ಹ್ಞೂ.
ಅವರದ್ದು ಪ್ರಸಿದ್ಧವಾದ ಗೀತೆ ಪಾದ ಕಂಡು ಪಾವನಾದೇನು ಶ್ರೀಗಿರಿಯ ನಿಲಯನೆ.
ಎಸ್ ಎಸ್.
ಹಾಂ,
ಪಾವನಾದೆನು ಶ್ರೀಗಿರಿಯ ನಿಲಯನ ಪಾದ ಕಂಡು ಪಾವನಾದೆನು.
ಕಂಡು ಪಾವನಾದೇನು. ಅಷ್ಟು ಸನ್ನಿಧಾನ ವಿಶೇಷವಾಗಿರೋದು.
ಹ್ಞೂ.
ಈ ಅಂದರೆ ಅವ್ರ ತಲೆಗೆ ಬಡಿದ್ರೆ ಅದನ್ನೇ ಭಗವಂತನ ಅನುಗ್ರಹ ನದಿಯೊಳಗೆ ಸಿಗ್ತದೆ.
ಹ್ಞೂ.
ಆ ಅಂಕಿತದಿಂದ, ಶ್ರೀರಾಮ ಅಂಕಿತದಿಂದನೇ ಅವ್ರು ಬರೀತಾರೆ. ಇಡೀ ದೇಶಕ್ಕೆ ನಮಗೆ ಇವತ್ತು ನಾವು ಕೋಮು ಸೌಹಾರ್ದವೆಲ್ಲ ಅಂತೀವಿ, ನಮ್ಮ ಆಧ್ಯಾತ್ಮದಲ್ಲಿ ಆ ಸೌಹಾರ್ದ ಭಾವ ಸಮರಸತೆಯನ್ನು ತುಂಬತಕ್ಕಂಥ ಗುಣ ನಮ್ಮ ಆಧ್ಯಾತ್ಮದಲ್ಲಿ ಅದ.
ಓಹೋ.
ಭಕ್ತಿ ಪರಂಪರೆ ನಮ್ಗೆ ಕಟ್ಟಿಕೊಟ್ಟಿದ್ದೆ ಅದನ್ನು.
ಹ್ಞೂ.
ನಾವಿವತ್ತು ಹೆಂಗೆ ಬೇಕಂಗೆ ಅದನ್ನ ಅರ್ಥೈಸ್ತೀವಿ.
ನಿಜ.
ಏನು ಸರ್?
ನಮ್ಮಲ್ಲಿ ಭಾಳ ಜನ ನದಿಗೆ ಮುಳುಗ್ತಾರೆ.
ಹಾಂ ಹಾಂ
ನಮ್ಮಲ್ಲಿ ಅನೇಕ ಕೆಲವರು ನಮ್ಮೂರಾಗ ಹಿಂದಕ್ಕೆ ಗುಂಡಮ್ಮನ ಹೋಟ್ಲ್ ಅಂತ ಒಂದಿತ್ತು, ಅಲ್ಲಿ ಚಪಾತಿ ಫೇಮಸ್.
ಹಾಂ, ಚಪಾತಿ ಅವ್ರು. ಹಾಂ
ಯಾರು ಹುಟ್ಟಿದವರೆಲ್ಲ ಗುಂಡಮ್ಮನ ಹೋಟ್ಲ ಚಪಾತಿ ಅನ್ಕೊಳಪ್ಪ ಅನ್ನೋ ಕನಸ ಕನಸು.
ಹಾಂ
ಅದಕ್ಕೆ ನಾವು ಈ ಕತಿನ ಅವ್ರಿಗೆ ಜಾಯಿಂಟ್ ಮಾಡಿದ್ವಿ.
ಹಾಂ
ನಾವು ನೀರಾಗ ಮುಳುಗಿದ್ವಿ ರೀ, ತಲೆಗೆ ಕಲ್ಲು ಬಡಿತು, ಎದ್ದು ನಿಂತು ಅದ್ರ ಮೇಲೆ ನೋಡ್ತೀವಿ, ಗುಂಡಮ್ಮನ ಹೋಟ್ಲು ಚಪಾತಿ ದಿನ ತಿನ್ನಂತ ಬರ್ದಿತ್ತು ಅಂತ ಹೇಳ್ತಿದ್ರು ನಮ್ಮಲ್ಲಿ. ಇಂಥ ಕತೆ ನಮ್ಮವ್ರಿಗೆ ಹೇಳ್ಬಿಟ್ರೆ ಸಾಕು, ಅವರು ಹಿಂಗೆ ಜೋಕ್ ಮಾಡ್ಬಿಡೋರು. ಬುಡನ್ ಸಾಬನ ಪಾನು, ಗುಂಡಮ್ಮನ ಹೋಟ್ಲು ಚಪಾತಿ ಒಂದಕ್ಕೊಂದು ದಿನ ನಮ್ಮ ರಿಜಿಸ್ಟರ್ ಪ್ರಭಾಕರ್ ರಾವ್ ಮನೆ ಹಾಕಟ್ಟಿ ಮೇಲೆ ಗುಂಡಮ್ಮನ ಹೋಟ್ಲ್ ಇತ್ತು.
ಹ್ಞೂ, ಚಪಾತಿ ಪ್ರಭಾಕರ್. ಈಗ ಇವತ್ತು ಕೋರ್ಟ್ ಹತ್ರ ಅಮರೇಶ್ ಚಪಾತಿ ಅಂತ ಫೇಮಸ್ ಅದು.
ಆ ಅಮರೇಶ್ ಚಪಾತಿ ಇವತ್ತು ಇಲ್ಲಿ ಆ ಕಾಲಕ್ಕೆ ಅಲ್ಲಿ ಬಡೆ ಸಾಬನ ಪಾನ್ ಶಾಪು ಪಕ್ಕದಾಗ ಗುಂಡಮ್ಮನ ಹೋಟ್ಲು.
ಚಪಾತಿ ಹೌದು, ಗುಂಡಮ್ಮನ ಚಪಾತಿ ಪಾನು
ಗುಂಡಮ್ಮನ ಹೋಟ್ಲ ಚಪಾತಿ ತಿನ್ನೋದು ಅಂದರೆ ಅದೊಂದು ಪ್ರೆಸ್ಟೀಜಿಯಸ್ ವಿಷಯ.
Prestige issue.
ಹ್ಞೂ, ಯಾರು ಅಂತ ನಾವು ನೋಡಲಿಲ್ಲ.
ಹ್ಞೂ,
ಅದು ಬಂದಾಗ ಅಲ್ಲಿ ಹಾಂ
ಇಲ್ಲ ಇಲ್ಲ ಇಲ್ಲ, ಅದಿಲ್ಲ, ಅದ ಬರ್ರಿ ಈ ಕಡೆ. ಮತ್ತೆ ನೀರು ಬಂದ್ಬಿಟ್ರೆ ಮತ್ತೆ ಬೆಳೆದು ಬಿಡ್ತಾವ. ನೀರು ಇಲ್ಲಿವರೆಗೆ ಬರ್ತಾವ ಸರ್. ಏ ಉತ್ತರಾಣಿ ಇದಲ್ಲ, ಉತ್ತರಾಣಿ ಅಲ್ಲಿದು. ಇದೆಲ್ಲ ಔಷಧಿ ಗುಣ ಸಸ್ಯಗಳು ಇವೆಲ್ಲ.
ಅವರಿಬ್ಬರು ಬಂದಿದ್ರು ನೋಡ್ಲಕ್ಕೆ ಹೋದ್ರಲ್ಲ, ಇಲ್ಲಿಬ್ಬರಿದ್ರು ಈಗ.
ಯಾರು? ಹ್ಞೂ, ಬರ್ರಿ.
ಏ ಇದು ಘೋರ ತಪ್ಪು ಬಿಡ.
ಅಲ್ಲ ಸರ್, ಮಳೆಗಾಲದಾಗ ಇಷ್ಟೇ ಇರ್ತದ.
ಹಾಂ ಹಾಂ ಹಾಂ
ಬರ್ರಿ.
ಅಬಾವ ಅದ್ಭುತ ಅದಲ್ಲ.
ಅದ್ಭುತ ಸರ್ ಇದು. ನಾವು ಅಡಿಗೆ ಊಟ ಮಾಡ್ತೀವಿ ಇಲ್ಲಿ ಕರ್ತ.
ವಿಠಲ ಚೀಲ ಹುಷಾರು ಕೋತೇವ.
ಹೌದು, ಭಾಳ ಕೋತೆವ ಸರ್.
ಎಸ್ ಪರ್ವತದ
ಋಷ್ಯಮುಖ ಪರ್ವತದ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ನಾವಿದ್ದೇವೆ. ಈ ಕಿಂಡಿ ಬಗ್ಗೆ ನಮ್ಮ ಪ್ರಾಣೇಶ್ ಸರ್ ಅವರು ವಿಷಯಗಳು ಹೇಳ್ತಾರೆ, ಭಾಳ ಅಪರೂಪದ ವಿಷಯಗಳು.
ನಾವು ಬಾಲ್ಯದಿಂದ ಇಲ್ಲಿಗೆ ಬಂದಾಗ ಇಲ್ಲಿನ ಗೈಡ್ಗಳು ಹೇಳಿದ್ದೇನು ಅಂದರೆ 15 ದ್ವಾರಗಳ ಒಂದು ಕಿಂಡಿ ಕಿಟಕಿ. ಇದರ ವೈಶಿಷ್ಟ್ಯ ಏನಂದರೆ, ನಾವಿಲ್ಲಿ ಬಂದಾಗ ಗೈಡ್ಗಳು ಹೇಳಿದ್ದೇನೆಂದರೆ ಇಲ್ಲಿ ಸೂರ್ಯನ ಗತಿಯನ್ನು ಗಮನದಲ್ಲಿಟ್ಟುಕೊಂಡು ತಯಾರು ಮಾಡಿರ್ತಕ್ಕಂಥ ವಿಂಡೋ ಇದು. ಇವತ್ತು ಇಷ್ಟು ತಂತ್ರಜ್ಞಾನ ಮುಂದುವರೆದ್ರು ಇಂಥ ಐಡಿಯಾ ಯಾರಿಗೂ ಇಲ್ಲ. ಒಂದೊಂದು ಮಾಸದಲ್ಲಿ ಒಂದೊಂದು ಕಡೆ ಸೂರ್ಯ ಕಿರಣ ಬರ್ತದೆ. ಈ ದೇವಸ್ಥಾನದ ಇಲ್ಲಿರ್ತಕ್ಕಂಥ ಚಂದ್ರಮೌಳೇಶ್ವರ ದೇವಸ್ಥಾನದ ಲಿಂಗುವಿಗೆ ಸೂರ್ಯರಶ್ಮಿ ಬೀಳ್ತಲ್ಲ, ಆ ಸಂದರ್ಭದ ಅನುಗುಣವಾಗಿ ಒಂದೊಂದು ಕಿಂಡಿಯಲ್ಲಿ ಒಂದೊಂದು ತಿಂಗಳು ಒಂದೊಂದು ಮಾಸ ಸೂರ್ಯನ ಕಿರಣಗಳು ಶಿವಲಿಂಗವನ್ನು ಸ್ಪರ್ಶನೆ ಮಾಡ್ತಿದ್ವು ಅಂತಕ್ಕಂಥ ಒಂದು ಪ್ರತೀತಿ ಇತ್ತು.
ಚಂದ್ರಮೌಳೇಶ್ವರನಿಗೆ
ಬಟ್ ಈಗ ಇದೆಲ್ಲ ಜೀರ್ಣವಾಗಿರೋದ್ರಿಂದ ಇದಕ್ಕೆ ಕೊಟ್ಟಿರೋದು ಏನಾಗಿದೆ, ಜೀರ್ಣೋದ್ಧಾರ ಕಾರ್ಯ ನಡೆದಿದೆ.
ಜೀರ್ಣೋದ್ಧಾರ ಕಾರ್ಯ ಮಾಡ್ಬೇಕಂತ ಒಂದು ಸರ್ಕಾರ,
ನಾವು ಎಷ್ಟೋ ವರ್ಷಗಳಿಂದ ಬರ್ತಾ ಇದ್ವಿ, ಇನ್ನೂ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಈಗ ನಾವು ಬರೋದಕ್ಕೆ ದಾರಿ ಕೂಡ ಇಲ್ಲ. ಆ ದಾರಿಯಲ್ಲಿ ಬೆಳೆದಿರ್ತಕ್ಕಂಥ ಗಿಡಗಳನ್ನ ತೆರೆದ್ರೆ ಅನೇಕ ವಿದೇಶಿಯರು ದಾರಿ ಇಲ್ಲ, ಹೇ ನೋ ವೇ here ಅಂದ್ಕೊಂಡು ವಾಪಸ್ ಹೋದ್ವೇನೋ ನೋಡಿದ್ವಿ. ನಾವೇ ಅವ್ರನ್ನ ಹಿಂದೆ ನಮ್ಮ ಹಿಂದೆ ಬರ್ರಿ ಅಂತ ಕರ್ಕೊಂಬಂದು ತೋರಿಸಿದ್ವಿ. ದಾರಿಯನ್ನು ಕೂಡ ಕ್ಲೀನ್ ಮಾಡಿಲ್ಲ ಪ್ರವಾಸೋದ್ಯಮ ಇಲಾಖೆ.
ಪ್ರವಾಸೋದ್ಯಮ ಇಲಾಖೆ ಇದನ್ನು ಡೆವಲಪ್ ಮಾಡ್ಬೇಕು.
ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಅಟ್ಲೀಸ್ಟ್ ಜನ ಬರ್ತಾರೆ, ಧೈರ್ಯವಾಗಿ ಬಂದು ಹೋಗ್ತಾರೆ, ಆ ದಾರಿಯನ್ನು ಕ್ಲೀನ್ ಮಾಡಿ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀನಿ. ಇದು ಈ ಕಿಂಡಿಯ ಮತ್ತು ಈ ಚಂದ್ರಮೌಳೇಶ್ವರ ದೇವಸ್ಥಾನದ ಒಂದು ಬಹುಶಃ ಇದು ಚಂದ್ರನ ಕಿರಣಗಳು ಇರ್ಬೋದು, ಸೂರ್ಯ ಕಿರಣಗಳು ಇರ್ಬೋದು. ಈ ಎರಡೂ ಈ ಕಿಂಡಿಗಳಲ್ಲಿ 15 ಕಿಂಡಿಗಳಲ್ಲಿ ವರ್ಷ ಪೂರ್ತಿ ಒಂದೊಂದು ಕಿಂಡಿಯಲ್ಲಿ ತಮ್ಮ ರಶ್ಮಿಗಳನ್ನು ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತಿದ್ವು ಅಂತಕ್ಕಂಥ ವಿಷಯವನ್ನು ನಾವು ಬಾಲ್ಯದಲ್ಲಿ ಮಾರ್ಗದರ್ಶಿಗಳಿಂದ ಕೇಳಿದ್ವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಗಂಗಾವತಿ ನಮ್ಮ ಅಲ್ಲಿ ಬಂಡಿ ಖಾರ
ಅವರೇ ಖಾರ ಬಂಡಿ, ಹಾಂ, ಜಿಲೇಬಿ ಜಿಲೇಬಿ ಆ್ಯಂಡ್ ಖಾರ ಬಂಡಿ.
ಜಿಲೇಬಿ, ಖಾರ ಬಂಡಿ, ಖಾರ ಬಂಡಿ
ಈ ಬ್ಯಾಂಕ್ ಎದುರುಗಡೆ ಎಲ್ಲಿ ಯಾವ ಬ್ಯಾಂಕ್?
ಬರ್ರಿ.
ವಯಸ್ಸು ಎಷ್ಟೋ ಅಜ್ಜಗ?
ಬಾಬಾಗ ಎಷ್ಟು? ಒಂದು 100, 80, 100 ಮೇಲೆ,
100 ಮೇಲೆ
ಜಾಸ್ತಿ ಅದು.
100 ಮೇಲೆ.
ಕಣ್ಣಿಗೆ ಕಣ್ಣಿಗೆ ಏನೂ ಇಲ್ಲಲ್ಲ.
ಬರ್ರಿ ಬರ್ರಿ ಗುರುಗಳು, ಒಳ ಬರ್ರಿ.
ಎದ್ರ ಬಂದ್ಯಪ್ಪ ಸೆಟ್ ನೀನು?
ಬಸ್ಸಿಗೆ ಬಂದಿವಿ.
ಬಸ್
ನೋಡ್ರಿ, ನಾವೀಗ ಋಷ್ಯಮುಖ ಪರ್ವತದ ಸುಗ್ರೀವ ಗುಹೆಯಲ್ಲಿ ಸುಗ್ರೀವನ ಹನುಮಂತನ ದರ್ಶನ ಮಾಡಿಕೊಳ್ಳ ಹೊರಟಿದ್ದೀವಿ. ರಾಮಾಯಣದ ಕಿಷ್ಕಿಂಧಾಕಾಂಡದಲ್ಲಿ ಈ ಬಗ್ಗೆ ಉಲ್ಲೇಖ ಇದೆ. ಅಂದರೆ ಋಷ್ಯಮುಖ ಪರ್ವತದ ಅಲ್ಲಿ ಆತ ಸುಗ್ರೀವ ಕಾಯ್ತಿರ್ತಾನೆ. ಇದು ಮಾತಂಗ ಮುನಿ ಶಾಪ ಇರ್ತದೆ. ಇಲ್ಲಿ ಬಂದು ವಾಲಿ ಬಂದರೆ ಆತನ ತಲೆ 100 ಹೋಳಾಗಿ ಸೀಳಿತಿರ್ತದೆ.
ಹೋಳ ಎಸ್.
ಅದಕ್ಕೆ ಇಲ್ಲಿ ಬರ್ತಿರೋದಲ್ಲ, ಅದಕ್ಕೆ ಬಂದು ಸುಗ್ರೀವ ಇಲ್ಲಿ ಬಚ್ಚಿಟ್ಕೊಂಡಿರ್ತಾನೆ. ಅವಕಾಶ ಬಗ್ಗೆ ಬರ್ರಿ ಬರ್ರಿ, ಬಗ್ಗಿ ಬರ್ರಿ, ಬಗ್ಗಿ ಬರ್ರಿ ಬರ್ರಿ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ಸೀತಾಯ ಸೀತಾಯ ಪತಯೇ ನಮಃ. ಅಲ್ಲ ಇಷ್ಟೇ. ಆಹಾ, ಫಲ ಕೊಟ್ಟನಪ್ಪ.
ಕೊಟ್ಟ.
ಬಲಕ್ಕ ಬಲಕ್ಕ.
नमामि रामाय रामभद्राय रामचंद्राय नाथाय रघुनाथाय नाथाय सीताय नमः।
ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಭಗವಾನ್ ದರ್ಶನ
ಹೌದು ಹೌದು.
नीलाम्बुजश्यामलं कोमलाङ्गं सीतासमारोपितवामभागं पारौ महासायकचारं नमामि रामं रघुवंशनाथं वारिभूतं वरसादिगजेन्द्रं लक्ष्मीप्रियं भानुकुलाप्रदीपं भूतादिनाथं भुवनाग्रपात्रं भजामि रामं भवरोग्यवेदं कामं दृढरङ्गधीरं राजीवनेत्रं रघुवंशनाथं।
ಇದಾತಪ್ಪ.
ತಗೊಂಡು.
ಹರಿ ಓಂ.
ಜಯ ಜಯ ರಾಮ್.
ರಾಮ್ ಜಯ ರಾಮ್ ಜಯ ಜಯ. ಅದನ್ನ ಇದು ಕತೆ ಹೇಳಿ.
ರಾಮಸ್ಯ ದೂತಂ ಚ ಸುರದ್ರವಂ ಪೀನವೃತ್ತಮಹಾಬಾಹುಂ ಸರ್ವಶತ್ರುನಿವಾರಣಂ ತಥಾ ಮೈದೃಢಮಾಹಮೇ ವಾಸಿನಂ ಚಕ್ರತೀರ್ಥಸ್ಯ ದಕ್ಷಿಣಸ್ಥೆ ಗಿರೌ ಸದಾ ತುಂಗಾಂಬೋಧಿತರಂಗಸ್ಯ
ಮಹಾಬಾಹುಂ ತಸ್ಯ
ತುಂಗಾಂಬೋಧಿತರಂಗಸ್ಯ ವಾತೇನ ಪರಿಶೋಭಿತ
ವಾತೇನ ಪರಿಶೋಭಿತೆ ನಾನಾದೇಶಗತೆ ಸದ್ಭಿಃ ಸೇಮಾನಪೋತ್ತಮೈ ಧೂಪದೀಪಾದಿನೈವೇದ್ಯಂ ಪಂಚಕಾದ್ವಯಶಕ್ತಿಮಂ ಭಜಾಮಿ ಶ್ರೀಹನುಮಂತಂ ಹೇಮಕಾಂತಿಸಮಪ್ರಭಂ ವ್ಯಾಸತೀರ್ಥೇತೀಂದ್ರೇಣ ಪೂಜಿತಂ ಚ ವಿಧಾನತಃ ತ್ರಿವಾರ್ಯಂ ಪಠೇ ಸ್ತೋತ್ರಂ ಭಕ್ತಾಜೋತ್ತಮಂ ವಾಂಛಿತಂ ಲಭತೆ ವಿಷ್ಟಂ ಷಣ್ಮಾಸಾನಂತರ ಖಲು ಪುತ್ರಾರ್ಥ ಲಭತೆ ಪುತ್ರಾಯುಷ್ಯ ಲಭತೆ ಧನಾರ್ಥ ಲಭತೆ ವಿದ್ಯಾರ್ಥ ಲಭತೆ ವಿದ್ಯಾ ಸರ್ವತಾ ನಾಸ್ತಿ ಸಂದೇಹ ಹರಿಸಾ ಜಗತ್ಪತಿಃ ಯೇ ಸ್ತೋತ್ರಂ ಸಂದೇಹಂ ಕರಿಷ್ಯಾಮಿ ಸಯಾತಿ ನರಕಧ್ರುವಂ. ಇದು ವ್ಯಾಸರಾಯರದು ಅದ್ರ ಕೊಟ್ಬಿಟ್ರೆ ಷಣ್ಮಾಸಾನಂತರ ಖಲು 6 ತಿಂಗಳಿಂದ ತಪ್ಪದೆ ಅಂದ್ವಿ ಅಂದ್ರೆ ನಿಮ್ಮೆಲ್ಲ ಬೇಡಿಕೆಗಳು ಈಡೇರ್ತವೆ.
ಹೌದು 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 ಹೇಳತ್ತೆ. ಹೌದು ಹೌದು
ರಾಮಸ್ಯ ಷಣ್ಮಾಸಾನಂತರ ಖಲು.
ಹೌದು ಹೌದು ಹೌದು.
ಯಾವ್ದು ಸರ್? ನಮಾಮಿ ದೂತ.
ಹಾಂ, ನಮಾಮಿ ತೋತ್ರ.
ಇದು ನವಮಿ ದೂತ ಅನ್ನೋದಲ್ಲ ಆ ಮಂತ್ರ 16 ಸಲ ದಿನಕ್ಕೆ ಅದು 6 ತಿಂಗಳು ಅಂದ್ಬಿಟ್ರೆ ಮುಗೀತು.
ಹಾಂ, 6 ತಿಂಗಳ 6 ತಿಂಗಳ
10 ಸಲ ಅಂದ್ರೆ ಸಾಕು, 10 ಸಲ.
ದಿನಕ್ಕೆ 10 ಸರಿ 6 ತಿಂಗಳು.
6 ತಿಂಗಳು ದಿನ ಒಟ್ಟು ದಿನ ಅನ್ಬೇಕು ನೋಡ್ರಿ. ಎಸ್. ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿವಾರಣಂ
ವಿಷ್ಣು ಪಾದೋದಕಂ ಬರ್ರಿ.
ವಿಷ್ಣುಪಾದೋದಕಂ ಶುಭಂ. ಓಂ ಪ್ರಭೋ ಶ್ರೀ ರಾಘವೇಂದ್ರ ಹಯಗ್ರೀವ.
ನಾವಿವತ್ತು ಕೂತ್ಕೊಂಡಿರೋ ಕ್ಷೇತ್ರ ಋಷ್ಯಮುಖ ಪರ್ವತ. ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ಹೇಳಿರುವ ಹಾಗೆ ರಾಮದೇವರು ಮತ್ತು ಹನುಮಂತ ಇಬ್ಬರು ಭೇಟಿಯಾದ ಮೊದಲ ಬಾರಿಗೆ ಭೇಟಿಯಾದ ಜಾಗ. ಸುಗ್ರೀವ ಗುಹೆ ಇದೆ. ಪೌರಾಣಿಕ ಕಾಲದಿಂದಲೂ ಒಂದು ವೈಬ್ರೇಷನ್ ಇರ್ತಕ್ಕಂಥ ಜಾಗ ಇದು. ಒಂಥರ ನಡುಗಡ್ಡೆ ಇದು. ಈ ಪ್ರದೇಶದಲ್ಲಿ ರಾಮ ಹನುಮಂತ ಮೊದಲ ಬಾರಿಗೆ ಭೇಟಿ ಆಗ್ತಾರೆ. ಮುಂದೆ ಇಡೀ ರಾಮಾಯಣ ಮುಂದುವರಿಯೋದು ಇಲ್ಲಿಂದನೇ. ಹನುಮಂತ ಹುಟ್ಟಿದ ಪ್ರದೇಶ ಮತ್ತು ಈ ಜಾಗದ ಬಗ್ಗೆ ಕೆಲವು ಐತಿಹ್ಯಗಳಿವೆ, ದಂತಕಥೆಗಳಿವೆ. ಆ ಹನುಮಂತ ಆ ಸೂರ್ಯನನ್ನು ಹಿಡ್ಕೊಳ್ಳೋಕೆ ಹೋದದ್ದು ಇದೇ ಋಷ್ಯಮುಖ ಪರ್ವತದಲ್ಲಿ ಅಂತ. ಆದರೆ ಮಾತಂಗ ಮುನಿಯ ಪ್ರದೇಶವಾದ್ದರಿಂದ ಇಲ್ಲಿ ಒಂದು ಸೇಫೆಸ್ಟ್ ಜಾಗ ಸುಗ್ರೀವನಿಗಿರ್ತದೆ. ವಾಲಿ ಈ ಪರ್ವತಕ್ಕೆ ಬಂದರೆ ಆತನ ತಲೆ 100 ಹೋಳ ಆಗ್ತದೆ ಅನ್ನುವಂಥದ್ದು ಒಂದು ಶಾಪ ಇರ್ತದೆ ಮಾತಂಗ ಮುನಿದು. ಆ ಶಾಪಕ್ಕೋಸ್ಕರ ವಾಲಿ ಎದುರಿನ ಬೆಟ್ಟದಲ್ಲಿರ್ತಾನೆ, ವಾಲಿ ಬೆಟ್ಟದ ವಾಲಿಕಿಲ್ಲದಲ್ಲಿ. ಇವರು ಸುಗ್ರೀವ ಹನುಮಂತ ಇಲ್ಲಿರ್ತಾರೆ. ಮೊದಲ ಬಾರಿಗೆ ಹನುಮಂತ ರಾಮದೇವರನ್ನು ಸ್ವಾಗತಿಸಿ, ವಿನಯಪೂರ್ವಕವಾಗಿ ಸ್ವಾಗತಿಸಿ ಈ ಸುಗ್ರೀವನನ್ನು ಭೇಟಿ ಮಾಡಿಸ್ತಾನೆ. ಮುಂದೆ ಇಡೀ ರಾಮಾಯಣದಲ್ಲಿ ವಾನರ ಸೈನ್ಯ ರಾಮನ ಜೊತೆ ಹೋಗಲಿಕ್ಕೆ ಈ ಪ್ರದೇಶ ಮೂಲ ಪ್ರೇರಣೆ ಅಂತ ಆ ರಾಮಾಯಣದಲ್ಲಿ ಹೇಳಲಾಗಿದೆ. ಇವತ್ತು ಈ ಪ್ರದೇಶಕ್ಕೆ ನಮ್ಮ ಗುರುಗಳಾದ ಪ್ರಾಣೇಶ್ವರು ನಾವೆಲ್ಲ ಬಂದಿದ್ದೇವೆ. ತುಂಗಭದ್ರೆಯ ಹರಿವಿನ ಜುಳುಜುಳುನಾದ ಅತ್ಯಂತ ಪ್ರಶಾಂತವಾದ ಋಷ್ಯಮುಖ ಪರ್ವತದಲ್ಲಿ ನಾವೆಲ್ಲರೂ ಕೂತ್ಕೊಂಡಿದ್ದೇವೆ. ನಮ್ಮ ಸಂಸ್ಕೃತಿ ಪರಂಪರೆಯನ್ನು ಮಕ್ಕಳಿಗೆ ತಿಳಿಸ್ಬೇಕಾದ್ರೆ ಇಲ್ಲಿ ಕರ್ಕೊಂಡು ಬರಬೇಕು. ಈ ಪ್ರದೇಶ ನೋಡೋ ಪ್ರಕೃತಿಯ ಮಧ್ಯದಲ್ಲಿ ನಾವು ಕೂಡೋದೇ ಒಂದು ವಿಶೇಷವಾದ ಆನಂದವನ್ನು ಕೊಡ್ತದೆ.
ನಯನ ಮನೋಹರವಾದಂತಹ ಪ್ರಕೃತಿಯ ಹಸಿರಿನಿಂದ ಕಂಗೊಳಿಸ್ತಕ್ಕಂಥ ಬೆನ್ನ ಹಿಂದೆ ಜುಳು ಜುಳು ನಿನಾದ ನೋಡಿ. ಅದರಲ್ಲಿ ಸ್ವಲ್ಪ ಜೂಮ್ ಮಾಡಿದರೆ ನಮಗೆ ಪುರಂದಾಸರ ಮಂಟಪ ಕಾಣಿಸ್ತಾ ಇದೆ. ಪುರಂದಾಸರ ಮಂಟಪವನ್ನು ನಾವು ನೋಡ್ಬೋದು ಅಲ್ಲಿಂದ. ಇಲ್ಲಿ ಆಂಜನೇಯ, ಸುಗ್ರೀವ, ವಾಲಿ, ಪವನ್ ಕುಮಾರ್ ಅವರು ಹೇಳಿದಂತೆ ಅವರೆಲ್ಲರ ವಾಸಸ್ಥಾನ ಅತ್ಯಂತ ಪುಣ್ಯಭೂಮಿ. ಇಲ್ಲಿ ವಾನರಗಳ ಸಂಖ್ಯೆ ಜಾಸ್ತಿ. ನಾವು ಕೋತಿ ಅಂತ ಕರಿತೀವಿ, ಕೆಲವು ಕಡೆ ಮಂಗ್ಯ ಅಂತ ಕರೀತಾರೆ, ಗುಲ್ಬರ್ಗ ಜಿಲ್ಲೆಯಲ್ಲಿ ಬಾಲ್ಯ ಅಂತ ಕರೀತಾರೆ.
ಬಾಲ್ಯ
ಬಾಲ್ಯ. ಇಲ್ಲಿ ಕೋತಿಗಳು ಆದರೆ ಯಾರಿಗೂ ಹಿಂಸೆ ಮಾಡೋದಿಲ್ಲ. ಬಂದವರು ಅವುಗಳಿಗಾಗಿ ಯಥೇಚ್ಛವಾಗಿರ್ತಕ್ಕಂಥ ಹಣ್ಣು, ದವಸ ಧಾನ್ಯಗಳನ್ನ ಹಾಕ್ತಾರೆ. ನೀವೆಲ್ಲ ಅದನ್ನು ನೋಡ್ತಾ ಇದ್ದೀರಿ ನೋಡಿ, ನೆಮ್ಮದಿಯಾಗಿ ಎಷ್ಟೋ ವರ್ಷಗಳಿಂದ ಇಲ್ಲಿ ಕಾಲ ಕಳೀತದೆ ಆಹಾರದ ಚಿಂತೆ ಇಲ್ಲದೆ. ಇಲ್ಲಿ ಆ ಕಡೆ ಗುಜರಾತ್, ರಾಜಸ್ಥಾನದ ಅನೇಕ ಉತ್ತರ ಭಾರತದ ಜನ ಇಲ್ಲಿ ಬಂದವರು ಹೋಗೇ ಇಲ್ಲ, ಅವರು ಇಲ್ಲೇ ವಾಸ ಮಾಡ್ತಾ ದೇವಸ್ಥಾನದ ವಿಚಾರಣೆ ನೋಡ್ಕೊಂಡಿದ್ದಾರೆ.
ಉತ್ತರ ಭಾರತ ಜನ ಭಾಳ ಬರ್ತಾರೆ.
ಅತ್ಯಂತ ರಮ್ಯ ಸ್ಥಳ. ಇಲ್ಲಿ ಬಿಸಿಲು ಬೀಳೋದಿಲ್ಲ, ಅಂದರೆ ಅಷ್ಟು ದಟ್ಟವಾಗಿರ್ತಕ್ಕಂಥ ಅರಣ್ಯ ಸಂಪತ್ತು ಇದು.
ಮರಗಳು ಇಲ್ಲ,
ಇಲ್ಲಿ ಶಾಂತತೆಯನ್ನು ಬಯಸಿ ಬರಬೇಕು. ಒಂದೊಂದು ಗಿಡಗಳಿಗೂ ನೂರಾರು ವರ್ಷಗಳ ಇತಿಹಾಸ ಇದೆ.
ಇತಿಹಾಸ ಇದೆ.
ಅಲ್ಲಿ ಒಂದು ದೊಡ್ಡ ಆಲ, ನಾವು ಬೆಂಗಳೂರಿನಲ್ಲಿ ದೊಡ್ಡ ಆಲ ಅಂತೀವಲ್ಲ, ಅದೇ ಥರದ ಒಂದು ದೊಡ್ಡ ಆಲದ ಮರ ಕೂಡ ಅದೆಷ್ಟು ಬಿಳಲುಗಳನ್ನು ಬಿಟ್ಟಿದೆ ಅಂದರೆ ಆಲ್ಮೋಸ್ಟ್ ಇದೆಲ್ಲ ಒಂದೇ ಆಲದ ಮರದಿಂದ ನೆರಳನ್ನು ಬಂದಿದೆಯೇನೋ ಅನ್ನುವಷ್ಟರ ಮಟ್ಟಿಗಿದೆ.
ಹ್ಞೂ
ಇಲ್ಲಿ ಎಲ್ಲ ಥರದ ಬೇವು, ಮಾವು, ನೀಲಗಿರಿ, ಗಂಟೆ ಹೂವು ಅಂತ ನಾವೇನು ಕರಿತೀವಿ, ಈ ಗಿಡಗಳು ಸಮೃದ್ಧಿ ಸಾಕಷ್ಟು.
ಹೌದು, ಸಪೋಟ ಗಿಡ ಅದ, ಯಾವ ಕೋತಿಗಳಿಗೆ
ಸಪೋಟ ಗಿಡಗಳಿದೆ. ನೀವು ಈಗ ನೋಡ್ತಾ ಇದ್ದೀರಿ, ಕೋತಿಗಳನ್ನ ನೋಡ್ತಾ ಇದ್ದೀರಿ. ನಾವು ಮಂಗ ಅಂತೀವಿ, ವಾನರ ಅಂತೀವಿ. ಇಲ್ಲಿ ಯಾವಾಗಲೂ ಇಲ್ಲಿ ಇರ್ತವೆ. ಅವುಗಳಿಗೆ ನೋಡ್ರಿ ಯಾವಾಗಲೂ ಆಹಾರದ ಕೊರತೆನೇ ಇಲ್ಲ. ಈಗ ಇದು ಇವತ್ತಿನ ನಮ್ಮ ಹೆಮ್ಮೆಯ ಸ್ಥಳ. ಇಲ್ಲಿಗೆ ನಾನು ಗಂಗಾವತಿ ಭಾಳ ಹತ್ತಿರ ಇದು. ನಿಯರೆಸ್ಟ್ ರೈಲ್ವೆ ಸ್ಟೇಷನ್ ಅಂದರೆ ಹೊಸಪೇಟೆ ನಿಮಗೆ. ಗಂಗಾವತಿ ಮೂಲಕನೂ ಬಸ್ಸಿಗೆ ಅಥವಾ ನಿಮ್ಮ ಸ್ವಂತ ವಾಹನ ಇದ್ದರೆ ಗಂಗಾವತಿ ಮೂಲಕ ಹತ್ತಿರ ಆಗ್ತದೆ. ಟ್ರೈನಿಗೆ ಬರುವಂಥವ್ರು ಹೊಸಪೇಟೆಗೆ ಬಂದು ಇಳಿದು ಈ ಕಡೆ ಬರ್ಬೋದು, ಕೊಪ್ಪಳ ಹೊಸಪೇಟೆಯಲ್ಲಿ ಇಳಿದು ಬರ್ಬೋದು.
ಕೊಪ್ಪಳ, ಹೊಸಪೇಟೆ,
ಇದು ಭಾಳ ರಮ್ಯ ಸ್ಥಳ. ಈ ಥರದ ಅನೇಕ ನನ್ನ ಬಾಲ್ಯದ ಪರಿಸರವನ್ನು ನನ್ನ ಕರ್ನಾಟಕ ಜನತೆಗೆ ಪ್ರಾಣೇಶ್ ಪರ್ಯಟನೆ ಮೂಲಕ ಪರಿಚಯಿಸಬೇಕು ಅನ್ನೋದೇ ನನ್ನ ಒಂದು ಗುರಿ. ನಾನು ಬಿಡುವಿನ ವೇಳೆಯಲ್ಲಿ ಈ ಥರದ ಕ್ಷೇತ್ರಗಳಿಗೆ ಯಾವಾಗಲೂ ಅಡ್ಡಾಡ್ತಿದ್ದೆ. ಇವತ್ತು ನಿಮ್ಮೆಲ್ಲರ ಒಂದು ಅಭಿಮಾನ ಅಂತಃಕರಣಗಳಿಂದ ಪ್ರಾಣೇಶ್ ಪರ್ಯಟನೆ ಯೂಟ್ಯೂಬನ್ನು ನೀವೆಲ್ಲ ಚಂದಾದಾರರಾಗಿ ಇದರ ಸಂಖ್ಯೆಯನ್ನು ಹೆಚ್ಚಿಸಿದಿರಿ. ಕೇವಲ ಹಾಸ್ಯ ಮಾತ್ರ ಅಲ್ಲ, ಈ ಥರದವುಗಳು ಕೂಡ ನಿಮಗೆ ಒಂದು ಕುತೂಹಲ ಹುಟ್ಟಿಸೋದಕ್ಕೆ ಅಥವಾ ಇದ್ರ ಬಗ್ಗೆ ಒಂದು ನೀವು ಬಂದು ಇದರ ಆನಂದವನ್ನು ಪಡೀಲಿ ಅನ್ನೋದರ ಬಗ್ಗೆ ನಾನು ಇಂಥ ಚಿತ್ರೀಕರಣವನ್ನು ಮಾಡಿ ನಿಮ್ಗೆ ಕೊಡ್ತಾ ಇದ್ದೀವಿ. ಛಾಯಾಗ್ರಾಹಕರಾಗಿರ್ತಕ್ಕಂತಹ ಶ್ರೀ ಅನಂತ ಪದ್ಮನಾಭ್ ಹಾಗೂ ವಿಠ್ಠಲ್ ಬೇವಿನಾಳ್ ಇವರು ಕ್ಯಾಮ್ರಾಮನ್ಗಳಾಗಿ ನಮಗೆ ಕೆಲಸ ಮಾಡ್ತಾರೆ.
ಅನಂತ್ ಪದ್ಮನಾಭ, ವಿಠಲ್ ವಿಠಲ್
ಶ್ರೀಯುತ ಪವನ್ ಕುಮಾರ್ PhD ಪದವೀಧರರು, ಇವರು ಕೂಡ ಇತಿಹಾಸವನ್ನು ಅತ್ಯಂತ ಈ ಭಾಗದ ಇತಿಹಾಸ ಮತ್ತು ಪುರಾಣಗಳನ್ನು, ಈ ಭಾಗದ ಸ್ಥಳ ಚರಿತ್ರೆಯನ್ನು, ಸ್ಥಳ ಮಹಾತ್ಮೆಗಳನ್ನ ಬಲ್ಲಂಥವ್ರು. ಅವರು ಕೂಡ ನಿಮಗೆ ಗೈಡ್ ಮಾಡ್ತಾರೆ. ಹೆಚ್ಚೆಚ್ಚಿಗೆ ಸಂಖ್ಯೆಯಲ್ಲಿ ಇದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ ನಿಮ್ಮವ್ರಿಗೂ ತಿಳಿಸಿ ಅಂತ ವಿನಂತಿ ಮಾಡಿಕೊಳ್ತಾ ಮತ್ತೊಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಇನ್ನೊಂದು ದಿವಸ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಜಯಕರ.
ನೋಡಿದ್ರಲ್ಲ ಸ್ನೇಹಿತರೆ, ಋಷಿಮುಖ ಪರ್ವತ ಈ ಒಂದು ಐತಿಹಾಸಿಕ ಸ್ಥಳ ಕಿಷ್ಕಿಂದೆ ಪ್ರಾಂತ್ಯದಲ್ಲಿ, ಅಂದರೆ ಗಂಗಾವತಿ ನಗರದಲ್ಲಿ, ಗಂಗಾವತಿ ಪ್ರಾಣೇಶ್ ಅವರ ಊರಿನ ಕೇವಲ 12 ಕಿಲೋಮೀಟರ್ ದೂರದಲ್ಲಿದೆ. ಇವತ್ತು ಅವರು ಇದನ್ನು ಅವರ ಶಿಷ್ಯ ಪವನ್ ಗುಂಡೂರ್ ಅವರ ಮೂಲಕ ನಮಗಿವತ್ತು ತೋರಿಸುವಂಥ ಒಂದು ಕೆಲಸವನ್ನು ಮಾಡಿದರು. ಇದೇ ರೀತಿ 10 ಹಲವಾರು ಜಾಗಗಳನ್ನು ನಿಮ್ಮ ಮುಂದೆ ನಾವು ಪ್ರಾಣೇಶ್ ಪರ್ಯಟನೆ ಯೂಟ್ಯೂಬ್ ಚಾನಲ್ ಮುಖಾಂತರ ಪ್ರಸ್ತುತಪಡಿಸ್ತೀವಿ. ಹೀಗೆ ನೋಡ್ತಾ ಇರಿ ಪ್ರಾಣೇಶ್ ಪರ್ಯಟನೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇರುವ ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು, ನಮಸ್ಕಾರ.